ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 14/9/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕ್ಲು ಆತ್ಮಿಕ ಮಾರ್ಗದರ್ಶಕಾದುಲ್ಲರು. ನಿಕ್ಲು ಮಾತೆರೆಗ್ಲ ಶಾಂತಿಧಾಮ ಪಂಡ ಅಮರಪುರಿತ ಮಾರ್ಗೊನು ತೆರಿಪೋಡಾಪುಂಡು. ಪ್ರಶ್ನೆ: ನಿಕ್ಲು ಜೋಕ್ಲೆಗ್ ವಾ ನಶೆ ಉಪ್ಪುಂಡು? ಆ ನಶೆತ ಆಧಾರದ ಮಿತ್ತು ವಾ ಪಾತೆರನು ನಿಶ್ಚಯರ್ದು ಪನ್ಪರ್? ಉತ್ತರ: ಎಂಕ್ಲು ಬಾಬನು ನೆನಪು ಮಲ್ತದು ಜನ್ಮ ಜನ್ಮಾಂತರಗಾದ ಪವಿತ್ರ ಪಾಪಂದು ನಿಕ್ಲು ಜೋಕ್ಲೆಗ್ ನಶೆ ಉಂಡು. ಐನೆರ್ದವರ ನಿಕ್ಲು ನಿಶ್ಚಯ ಹಿಡ್ದು ಪನ್ಪರು, ಭಲೆ ಏತಾಂಡಲ ವಿಘ್ನಲು ಬರಡು, ಅಂಡ ಸ್ವರ್ಗದ ಸ್ಥಾಪನೆಯಂತೂ ಅವಶ್ಯವಾದ ಆದೇ ಆಪುಂಡು. ಹೊಸ ಪ್ರಪಂಚದ ಸ್ಥಾಪನೆ ಬೊಕ್ಕ ಪರತು ಪ್ರಪಂಚದ ವಿನಾಶ ಅವಡಾಪುಂಡು. ಇದು ಮಲ್ತದು ಮಲ್ತಿನ ನಾಟಕ ಆದುಂಡು. ಇಂದೆಟ್ಟು ಸಂಶಯದ ಪಾತಿರಣ ಇಚ್ಚಿ. ಓಂ ಶಾಂತಿ. ಆತ್ಮಿಕ ಜೋಕುಲ್ನ ಪ್ರತಿ ಆತ್ಮಿಕ ಬಾಬಾ ತೆರಿಪೊಂದುಲ್ಲೆರು. ಎಂಕ್ಲು ಆತ್ಮ ಆದುಲ್ಲ. ಈ ಸಮಯದ ಎಂಕುಲು ಆತ್ಮಿಕ ಮಾರ್ಗದರ್ಶಕ ಆದುಲ್ಲ ಬಂದು ನಿಕ್ಲು ತೆರಿಯೊಂದರು. ಆಪರು ಬೊಕ್ಕ ಬೇತಕ್ಲೆನ್ಲ ಮಲ್ಪುವರು. ಈ ಪಾತೆರನ್ಲ ಎಡ್ಡೆ ಧಾರಣೆ ಮಲ್ತೊಲ್ಲೆ. ಮಾಯದ ಬಿರುಗಾಳಿ ಮರಪದ ಬುಡುಪುಂಡು. ಪ್ರತಿನಿತ್ಯಲ ಬೊಲ್ಪುಗು ಬಯ್ಯ ಈ ವಿಚಾರ ಮಲ್ಪುಲೆ. ಈ ಅಮೂಲ್ಯ ರತ್ನಲು ಅಮೂಲ್ಯ ಜೀವನಗಾದ ಆತ್ಮಿಕ ಬಾಬಾರ್ದು ದಿಕ್ಕೊಂಡು ಆಯ್ನೆರ್ದವರ ಆತ್ಮಿಕ ಬಾಬಾ ತೆರಿಪವರು. ಆತ್ಮಿಕ ಜೋಕುಲೆ ನಿಕುಲಿತ್ತೆ ಮುಕ್ತಿಧಾಮದ ಮಾರ್ಗೋನು ತೆರಿಪೇರೆ ಆತ್ಮಿಕ ಮಾರ್ಗದರ್ಶಕ ಆದುಲ್ಲರು. ಇನ್ನು ಅಮರಪುರಿಟ್ಟು ಪೋಪುನ ಸತ್ಯ ಸತ್ಯವಾಯಿನ ಅಮರ ಕಥೆಯಾದುಂಡು. ಅಮರಪುರಿಟ್ಟು ಪೋಯರೆಗಾದ ನಿಕುಲು ಪವಿತ್ರ ಒಂದುಲ್ಲರು. ಆಯ್ನೆರ್ದವರ ಅಪವಿತ್ರ ಭ್ರಷ್ಟಾಚಾರಿ ಆತ್ಮ ಅಮರಪುರಿಟ್ಟು ಎಂಚ ಪೋಪುಂಡು? ಮನುಷ್ಯರ ಅಮರನಾಥ ಯಾತ್ರೆಗೆ ಪೋಪೇರು. ಸುರ್ಗೊಲ್ಲ ಅಮರನಾಥಪುರಿ ಬಂದು ಪನ್ಪೇರು. ಐತವರ ಅಮರನಾಥೆ ಒರಿಯ ಉಪ್ಪೇರು. ನಿಕುಲು ಮಾತ ಆತ್ಮ ಅಮರಪುರಿಗೆ ಪೋಂದುಲ್ಲರು. ಅವ ಆತ್ಮದ ಅಮರಪುರಿ ಪರಮಧಾಮವಾದುಂಡು. ಅಂಡ ಶರೀರದ ಜೊತೆ ಅಮರಪುರಿ ಪಂಡ ಸತ್ಯೋಗೊಟ್ಟು ಬರ್ಪಾರು. ಅಡಿಗೇರು ಲೆತ್ತೊಂದು ಪೋಪೇರು. ಪರಮಪಿತ ಪರಮಾತ್ಮೆ ಮಾತ ಆತ್ಮನು ಲೆತ್ತೊಂದು ಪೋಪೇರು. ಐಕ ಅಮರಪುರಿ ಪಂದಲ ಪನೊಲಿ ಆದುಂಡು. ಅಂಡ ಸರಿಯಾಯಿನ ಪುದರು ಶಾಂತಿಧಾಮ ಪಂದಾದುಂಡು. ಅಡೆಗು ಮಾತೆರ್ಲ ಪೋಡಾಪುಂಡು. ನಾಟಕದ ಪೂರ್ವ ನಿಶ್ಚಿತ ನಾಟಕನು ಏರ್ಲ ಬದಲಾವಣೆ ಮಲ್ಪೆರೆ ಸಾಧ್ಯ ಇಜ್ಜಿ. ಇಂದೆನ್ ಎಡ್ಡೆ ಬುದ್ಧಿಡು ಧಾರಣೆ ಮಲ್ತೊನ್ಲೆ. ಸುರುಸುರುಕಾದು ಆತ್ಮ ಬಂದು ತೆರಿಯೊನ್ಲೆ. ಪರಮಪಿತ ಪರಮಾತ್ಮೆಲ ಸಹ ಆತ್ಮನೇ ಆದುಲ್ಲೇರು. ಕೇವಲರೆಗ್ ಪರಮಾತ್ಮೆ ಬಂದು ಪನ್ಪೇರು. ಆರೆ ಎಂಕ್ಲೆಗ್ ತೆರಿಪೊಂದುಲ್ಲೇರು.
ಆರು ಜ್ಞಾನಸಾಗರ ಪವಿತ್ರತೆದ ಸಾಗರ ಆದುಲ್ಲೇರು. ಇತ್ತೆ ಜೋಕ್ಲೆನು ಪವಿತ್ರಾದ ಮಲ್ಪೆರೆ ಶ್ರೀಮತ ಕೊರ್ಪೆರು. ಜೋಕುಲೆ ಏನನು ಒರಿಯನೆ ನೆನಪು ಮಲ್ತರಡ ನಿಕಲ್ನ ಜನ್ಮ ಜನ್ಮಾಂತರ ಪಾಪಲು ಕಲೆಯುಂಡು. ನೆನಪುಗೆ ಯೋಗ ಪಂದ್ ಪನೋಡಾಪುಂಡು. ನಿಕುಲಂತೂ ಜೋಕುಲತ್ತೆ. ಐನರ್ದವರ ಜೋಕುಲು ಬಾಬನು ನೆನಪು ಮಲ್ಪೊಡಾಪುಂಡು. ನೆನಪುರ್ದೆ ದೋನಿ ಪಾರಾಪುಂಡು. ಈ ವಿಷಯ ನಗರಿರ್ದು ನಿಕುಲು ಶಿವ ನಗರಗು ಪೋಪರು. ಐದು ಬೊಕ್ಕ ವಿಷ್ಣುಪುರಿಟ್ಟು ಬರ್ಪರು. ಎಂಕುಲು ಅಡೆಗೆ ಪೋಯರಗಾದು ಓದೊಂದುಲ್ಲ ಇಡೆಗಾದು ಅತ್ತು ಮುಲ್ಪ ಏರು ರಾಜರಾಪೆರು ಅಕುಲು ಧನ ದಾನ ಮಲ್ಪುನೆರ್ದವರ ಆಪೆರು. ಕೆಲವರಂತೂ ಬಡವರನ್ನು ಮಸ್ತ್ ಸಂಭಾರಣೆ ಮಲ್ಪೆರು. ಕೆಲವರು ಆಸ್ಪತ್ರೆ ಧರ್ಮಶಾಲೆನ ದೆಪ್ಪೆರು. ಕೆಲವರು ಧನದಾನ ಮಲ್ಪೆರು. ಇಂಚ ಇಂಚ ಸಿಂಧುಡು ಮೂಲಚಂದ್ರಿತ್ತೇರು. ಅಕುಲು ಬಡವರನ ಕೈತಲ್ಪೋದು ದಾನ ಮಲ್ತೊಂದಿತ್ತೇರು. ಬಡವರನ್ನು ಮಸ್ತ್ ಸಂಭಾರಣೆ ಮಲ್ತೊಂದಿತ್ತೇರು. ಇಂಚ ಮಸ್ತ್ ಜನ ದಾನಿಲಾದುಪ್ಪೇರು. ಬೊಲ್ಪುಗು ಲಕ್ಕದ ಒಂಜಿ ಪುಂಡಿ ಅರಿನು ದೇತೊಂದು ಬಡವರಿಗೆ ದಾನ ಮಲ್ಪೇರು. ಇತ್ತೆತ್ತೆಂತೂ ಮಸ್ತ್ ಮೋಸ ಉಂಡು. ಐನರ್ದವರ ಪಾತ್ರೆಗೆ ದಾನ ಕೊರಡವು. ಆ ಬುದ್ಧಿವಂತಿಕೆ ಅಂತ ಇಜ್ಜಿ. ಪಿದೈಗೆ ಏರು ಭಿಕ್ಷೆ ಅತ್ತಂಡ ನಟ್ಟೊಂದುಪ್ಪೇರು ಕುಲ್ದುಪ್ಪೇರು ಅಕಲೆಗ್ ಕುರುಪುನ್ಲ ದಾನ ಬಂದತ್ತು. ಕೆಲವರು ನಾವು ನಟ್ಟು ನಾನೇ ಉದ್ಯೋಗ ಆದಪ್ಪುಂಡು. ಬಡವರಿಗೆ ದಾನ ಮಲ್ಪುನಕುಲು ಎಡ್ಡೆ ಪದವಿನ ಪಡೆಪೇರು ಬಂದು ಪನ್ಪೇರು. ನಿಗುಲಿತ ಆತ್ಮಿಕ ಮಾರ್ಗದರ್ಶಕ ದುಲ್ಲರು ಪ್ರದರ್ಶನಿ ಮ್ಯೂಸಿಯಂ ಇಂಚಿನ ದೆಪ್ಪರಂದಿತ್ತಂಡೈಕ್ ಇಂಚಿನ ಪುದರ್ನದಿಲಿ. ಐದು ಸಿದ್ಧಾದುಪ್ಪಡು ಸ್ವರ್ಗದ ಮಾರ್ಗದರ್ಶಕರು ಅತ್ತಂಡ ಹೊಸ ವಿಶ್ವದ ರಾಜಧಾನಿದ ಮಾರ್ಗದರ್ಶಕರು ಬಂದು. ಅನ್ನ ಮನುಷ್ಯರು ಇಂಚಿನೆಲ್ಲ ತೆರಿವಂದು ಜೇರಿಂದ ಮುಳ್ಳುದ ಕಾಡಾದುಂಡು, ಸ್ವರ್ಗ ಪೂತೋಟ ಆದುಂಡು. ಅಲ್ಪ ದೇವತೆಲುಪ್ಪೇರು. ಇತ್ತೆ ನಿಕುಲು ಜೋಕುಲೆಗ್ ಇಂದುವೆ ನಶೆ ಉಪ್ಪಡು. ಇಂಕುಲು ಬಾಬನು ನೆನಪು ಮಲ್ತದು ಜನ್ಮ ಜನ್ಮಾಂತರಗಾದು ಪವಿತ್ರಾಪ. ನಿಕಲೆ ತೆರಿದಂಡು ಭಲೆ ತಾಂಡಲ ವಿಘ್ನೋಲ್ ಬರಡು ಸ್ವರ್ಗದ ಸ್ಥಾಪನೆ ಅಂತ ಅವಶ್ಯವಾದ ಆದೇ ಆಪುಂಡು. ಹೊಸ ಪ್ರಪಂಚದ ಸ್ಥಾಪನೆ ಬೊಕ್ಕ ಪರತು ಪ್ರಪಂಚದ ವಿನಾಶ ಅಂತೂ ಆದೇ ಆಪುಂಡು. ಇನ್ನು ಮಲ್ತದ ಮಲ್ತಿನಂಚಿನ ನಾಟಕವಾದುಂಡಿಂದೆಟ್ಟು ಸಂಶಯದ ಪಾತ್ರಣ ಇಚ್ಚಿ. ಐನದವರ ಇಂದೆಟ್ಟು ಒವ್ವೆ ಸಂಶಯ ಬರ್ರೆ ಬಲ್ಲಿ. ಪತಿತ ಪಾವನ ಪನ್ಪುನ ಶಬ್ದನಂತೂ ಮಾತ್ರಲ ಪನ್ಪೇರು. ಆಂಗ್ಲ ಭಾಷೆಡ್ಲ ಸಹ ಬತ್ತುದೆಂಕಲ ದುಕ್ಕೊರ್ದು ಲಿಬರೇಟ್ ಮಲ್ಪುಲೆ ಪಂದ್ ಪನ್ಪೇರು. ಪಂಚವಿಕಾರೊರ್ದೇ ದುಃಖ ಆಪುಂಡು. ಸ್ವರ್ಗ ನಿರ್ವಿಕಾರಿ ಪ್ರಪಂಚ ಸುಖಧಾಮ ಆದುಂಡು. ನಿಕುಲು ಜೋಕುಲಿತ್ತೆ ಸ್ವರ್ಗಡು ಪೋಡಾಪುಂಡು. ಸ್ವರ್ಗ ಪಂಡ ಮಿತ್ತುಂಡು ಪಂದ್ ಮನುಷ್ಯರು ತೆರಿಯುನೀರು ಅಂಡ ಮಿತ್ತುಪ್ಪು ನಾವು ಮುಕ್ತಿಧಾಮ ಪಂದ್ ಅಕ್ಲೆಗ್ ತೆರಿದಿನೇ ಇಜ್ಜಿ.
ಜೀವನ್ ಮುಕ್ತಿ ಅಂತೂ ಮುಲ್ಪನೆ ಬರುಡಾಪುಂಡು. ಬಾಬಾ ನಿಕ್ಲೆಗ್ ತೆರಿಪೋಯರು. ಇನ್ನೇನು ಎಡ್ಡೆ ಧಾರಣೆ ಮಲ್ತೊಂದು ಜ್ಞಾನದ ಮಂಥನ ಮಲ್ಪೊಡಾಪುಂಡು. ಆ ವಿದ್ಯಾರ್ಥಿಲ ಸಹ ಇಲ್ಲಲು ಇಂದುವೇ ಚಿಂತನೆ ಮಲ್ತೊಂದುಪ್ಪೇರು. ಇಂದೇನು ಮಲ್ಪೊಡು, ಇಂದೇನು ಬರಿದು ಕೊರಡು ಪಂದು. ಅಂಚಿನ ನಿಕುಲು ಜೋಕುಲು ನಿಕಲ್ನ ಕಲ್ಯಾಣಗಾದ ಆತ್ಮನು ಸತೋಪ್ರಧಾನ ಆದ ಮಲ್ತೊನಡಾಪುಂಡು. ಪವಿತ್ರ ಆದ ಮುಕ್ತಿಧಾಮಡು ಪೋಡಾಪುಂಡು. ಬೊಕ್ಕ ಜ್ಞಾನೊರ್ದು ನಿಕುಲು ದೇವತೆ ಆಪರು. ಎಂಕ್ಲು ಮನುಷ್ಯರಿರ್ದು ವಕೀಲಪ, ಎಂಕುಲು ಗವರ್ನರ್ ಆಪ ಪಂದು ಆತ್ಮನೆ ಪನ್ಪುಂಡು. ಆತ್ಮನೆ ಶರೀರದ ಜೊತೆ ಉಪ್ಪುಂಡು. ಒಂಜಿ ವೇಳೆ ಶರೀರ ಸಮಾಪ್ತಿ ಅಂಡ ಕೂಡ ಪೊಸತಾದ ಓದುಡಾಪುಂಡು. ಆತ್ಮನೆ ವಿಶ್ವದ ಮಾಲೀಕರೆ ಪುರುಷಾರ್ಥ ಮಲ್ಪುಂಡು. ಬಾಬಾ ತೆರಿಪವೇರಿ ನೇನು ಪಕ್ಕ ನೆನಪು ದಿವಲ್ಲಿ. ಎಂಗ್ಲ ಆತ್ಮ ಅದುಲ್ಲ ದೇವತೆಲೆಗ್ ಈ ರೀತಿ ಪನೋಡಾಪುಜಿ, ನೆನಪು ಮಲ್ಪೊಡಾಪುಜಿ. ದೇಪಂಡ ಆರು ಪಾವನಾದುಲ್ಲೇರು, ಪ್ರಾಳಬ್ಧನು ಭೋಗಿಸವಂದುಲ್ಲೇರು. ಬಾಬನು ನೆನಪು ಮಲ್ಪೊಡಾರೆ ಅಕುಲುದಾನೆ ಪತಿತೆರೆ ಪಂಡ ಬಾಬನು ಬಾಬಾ ನೆನಪು ಮಲ್ಪೊಡುಂದಾಲೆಚ್ಚಿ ಆರು ಪತಿತೆರತ್ತು. ನಿಕ್ಲ ಆತ್ಮಲು ಪತಿತಾದುಲ್ಲ ರಾಯ್ನೆರ್ದವರ ಬಾಬನು ನೆನಪು ಮಲ್ಪೊಡಾಪುಂಡು. ದೇವತೆಲೆರ್ದಲ ದೇವತೆಲೆಗಂತೂ ನೆನಪು ಮಲ್ಪನ ಅವಶ್ಯಕತೆ ಪೂಜಿ. ಇನ್ನು ನಾಟಕ ಅತ್ತೆ. ಒಂಜಿ ದಿನಲ ಸಹ ನನೊಂಜಿ ದಿನಕ್ಕೂ ಸಮಾನ ಆದುಪ್ಪುಂಡೆ ಹೆಜ್ಜಿ. ಈ ನಾಟಕ ನಡತೊಂದುಪ್ಪುಂಡು. ಇಡೀ ದಿನದ ಪಾತ್ರ ಕ್ಷಣ ಪ್ರತಿಕ್ಷಣ ಬದಲಾವೊಂದುಪ್ಪು. ಮಾತಲ ರೆಕಾರ್ಡ್ ಆವೊಂದುಪ್ಪುಂಡು. ಐನೆರ್ದವರ ಬಾಬಾ ಜೋಕ್ಲೆಗ್ ತೆರಿಪುವೆರು. ಜೋಕ್ಲೆ ಓಬಿಯ ಪಾತೆರಡು ಹೃದಯ ವಿದೀರ್ಣ ವಚ್ಚಿ ಇಂದು ಜ್ಞಾನದ ಪಾತೆರಾದುಂಡು. ಭಲೆ ತಮ್ಮ ಉದ್ಯೋಗ ವ್ಯವಹಾರನು ಮಲ್ಪುಲೆ, ಅನ ಭವಿಷ್ಯ ಶ್ರೇಷ್ಠ ಪದವಿನ ಪಡೆಯರೆ ಪೂರ್ಣ ಪುರುಷಾರ್ಥ ಮಲ್ಪುಲೆ. ಗೃಹಸ್ಥ ವ್ಯವಹಾರೊಡ್ಲ ಉಪ್ಪೊಡಾಪುಂಡು. ಕುಮಾರಿಯರಂತೂ ಗೃಹಸ್ಥೊಡು ಪೋದೇ ಇಜ್ಜಿ. ಏರೆಗ್ ಜೋಕುಲು ಪುಲ್ಯಲ್ಲುಲ್ಲೆರೋ ಅಕಲೆಗ್ ಗೃಹಸ್ಥಿಲು ಪಂದು ಪನೊಡಾಪುಂಡು. ಬಾಬಂತು ಅಧರ್ ಕುಮಾರ್ ಅತನ ಕುಮಾರಿಯರು ಮಾತೆರೆಗ್ಲ ಓದವೆರು. ಅಧರ್ ಕುಮಾರಿ ಪನ್ಪುನೆತ ಅರ್ಥನೆ ತೆರಿಯೊಂದಿಜೆರು. ಅಧರ್ ಕುಮಾರಿ ಪಂಡ ಅರ್ಧ ಶರೀರ ಪಂದು ಅರ್ಥ ಆದುಂಡೆ. ನಿಗುಳುದಾನೆ ತೆರಿಯೊಂದರು ಕನ್ಯೆ ಪವಿತ್ರ ಆದುಪ್ಪಲು. ಏರು ಅಪವಿತ್ರಾಯನ ಬೊಕ್ಕ ಕುಡ ಪವಿತ್ರ ಆದುಪ್ಪರು ಅಕ್ಲೆಗ್ ಅಧರ್ ಕನ್ಯೆ ಪಂದು ಪನೊಡಾಪುಂಡು. ಮುಲ್ಪ ನಿಕಲ್ನೇ ನೆನಪಾರ್ಥ ಉಂತುದುಂಡು. ಬಾಬಾ ಪಂದು ನಿಕುಲು ಜೋಕ್ಲೆಗ್ ತೆರಿಪದು ಕೊರ್ಪೆರು. ನಿಕಲೆಗ್ ಓದವೇರು. ನಿಕಲೆಗ್ ತೆರಿದುಂಡು ಎಂಕುಲು ಆತ್ಮಲು ಮೂಲವತನನ್ನು ತೆರಿಯೊಂದ ಸೂರ್ಯವಂಶಿ ಚಂದ್ರವಂಶಿಯರು ಎಂಚ ರಾಜ್ಯ ಮಲ್ಪೆರು. ಕ್ಷತ್ರಿಯತನದ ಚಿಹ್ನೆಯಾದ ಬಾನನು ದಾಯಕ ತೊಜಿಪದೇರು ಪನ್ಪುನೆಲ ಸಹ ನಿಕುಲು ತೆರಿಯೊಂದರು. ಮುಲ್ಪ ಲಡೈ ಮುಂಚಿನತ ಪಾತೆರೆಜ್ಜಿ, ರಕ್ಕಸೆರ್ನ ಪಾತೆರಲ ಇಜ್ಜಿ, ಅತ್ತಂಡ ಸೀತೆ ಅಪಹರಣದ ಪಾತೆರಲ ಸಿದ್ಧ ಆದುಪ್ಪುಜಿ. ಸೀತೆನ ಅಪಹರಣ ಮಲ್ತೊಂದು ಪೋಪುನಂಚಿನ ರಾವಣೆ ಏರ್ಲ ಇಜ್ಜಿ. ಐನೆರ್ದವರ ಬಾಬಾ ತೆರಿಪೈರು ಮಧುರಾತಿ ಮಧುರ ಜೋಕುಲೆ ಎಂಕುಲು ಸ್ವರ್ಗದ ಬೊಕ್ಕ ಮುಕ್ತಿ ಜೀವನ್ ಮುಕ್ತಿದ ಮಾರ್ಗದರ್ಶಕ ಆದುಲ್ಲ ಪಂದು ನಿಕುಲು ತೆರಿಯೊಂದರು.
ಅಕುಲು ಸ್ಥೂಲ ಯಾತ್ರೆದ ಮಾರ್ಗದರ್ಶಕರುಪ್ಪೆರು, ಎಂಕುಲು ಆತ್ಮಿಕ ಮಾರ್ಗದರ್ಶಕ ಆವೊಂದುಲ್ಲ. ಅಕುಲು ಕಲಿಯುಗಿ ಬ್ರಾಹ್ಮಣ ಆದುಲ್ಲೆರು, ಎಂಕುಲು ಪುರುಷೋತ್ತಮ ಸಂಗಮಯುಗಟುಲ್ಲ, ಪುರುಷೋತ್ತಮಯರೆ ಓದೊಂದುಲ್ಲ. ಬಾಬಾ ಮಸ್ತ್ ಪ್ರಕಾರವಾದ ತೆರಿಪೊಂದುಪ್ಪೆರು. ಆಂಡಲ ಸಹ ದೇಹಾಭಿಮಾನೋಡು ಬರ್ಪುನೆರ್ದವರ ಮರತದು ಪೋಪೆರು. ಎಂಕುಲು ಆತ್ಮ ಆದುಲ್ಲ, ಬಾಬನ ಬಾಲೆ ಆದುಲ್ಲ ಪನ್ಪನ ನಶೆನೆ ಉಪ್ಪುಜಿ. ಏತು ನೆನಪು ಮಲ್ತೊಂದು ಉಪ್ಪರೋ ಆತು ದೇಹಾಭಿಮಾನ ಕಲಿಯೊಂದು ಪೋಪುಂಡು. ನಿಕ್ಲೆನ ಸಂಪಾಲನೆ ಮಲ್ತೊಂದು ಉಪ್ಪುಲೆ ತೂವೊನ್ಲೆ, ಎಂಕ್ ದೇಹಾಭಿಮಾನ ಕಳೆದಂಡೆ. ಎಂಕ್ಲಿತ್ತೆ ಪೋಂದುಲ್ಲ ಐದು ಬೊಕ್ಕ ವಿಶ್ವದ ಮಾಲೀಕಾಪ ಎಂಕ್ಲ ಪಾತ್ರನೇ ನಾಯಕ ನಾಯಕಿನ ಪಾತ್ರ ಆದುಂಡು. ಏರಾಂಡಲ ವಿಜಯನಗ ಅಕ್ಲೆಗ್ ಹೀರೋ ಹೀರೋಯಿನ್ ಪನ್ಪುನ ಪುದರ್ ಬರ್ಪುಂಡು. ನಿಕುಲ ಸಹ ವಿಜಯ ಅಪರು. ಆಯ್ನರ್ದವರ ಹೀರೋ ಹೀರೋಯಿನ್ ಪನ್ಪುನ ಪುದರ್ ಬರ್ಪುಂಡು. ಅವು ಸಹ ಸಮಯಡು ಇಂದೆರ್ದಲ ಸುರುಕು ಇಜ್ಜಂಡು. ಸೋತುದು ಪೋಪುನಕ್ಲೆಗ್ ಹೀರೋ ಹೀರೋಯಿನ್ ಪಂದ್ ಲೆಪ್ಪುಜೆರು. ಎಂಕುಲಿತ್ತ ಪೋದು ಹೀರೋ ಹೀರೋಯಿನ್ ಅಪ್ಪ ಪಂದ್ ಜೋಕುಲು ತೆರಿಯೊಂದೆರು. ನಿಕಲ್ನವು ಶ್ರೇಷ್ಠ ಪಾತ್ರ ಉಂಡು. ಕವಡೆ ಬೊಕ್ಕ ವಜ್ರದ ನಡುಟಂತು ಮಸ್ತ್ ಅಂತರ ಉಂಡು. ಭಲೆ ಏರೇತ ಅಂಡಲ ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರ ಉಪ್ಪಡು ಅಂಡ ನಿಕುಲು ತೆರಿವಂದರು ಇನ್ನು ಮಾತಲ ವಿನಾಶ ಇರುಂಡು. ನಿಕುಲು ಆತ್ಮಲು ಧನವಂತ ಒಂದು ಪೋಪರು, ಒರಿನಕ್ಲು ಮಾತೆರ್ಲ ದಿವಾಲಿಯ ಒಂದು ಉಪ್ಪೇರು. ಇನ್ನು ಮಾತ ಪಾತೆರನು ಧಾರಣೆ ಮಲ್ತೊನಡಾಪುನು, ನಿಶ್ಚಯಡುಪ್ಪೊಡಾಪುನು. ಮುಲ್ಪೊಪ್ಪುನಗ ನಶೆ ಇರುಂಡು, ಪಿದೈಗೆ ಪೋನಗ ಕೂಡಲೇ ನಶೆ ಜತ್ತದು ಬಿಡ್ಪುಂಡು. ಮುಲ್ಪದ ಪಾತೆರಲು ಮುಲ್ಪನೆ ಒರಿದು ಬಿಟ್ಪುಂಡು. ಬಾಬಾ ತೆರಿಪೇರು ಜೋಕ್ಲೆ ಬುದ್ಧಿಡುಪ್ಪರು ಎಂಕ್ಲೆಗ್ ಬಾಬಾ ಓದೊಂದುಲ್ಲೆರು. ವಾ ವಿದ್ಯೆರ್ದ ಎಂಕ್ಲು ಮನುಷ್ಯರದ ದೇವತೆ ಒಂದುಲ್ಲ. ಇಂದೆಟು ಒವ್ವೇ ಕಷ್ಟದ ಪಾತೆರಿಚ್ಚಿ. ಉದ್ಯೋಗ ವ್ಯವಹಾರಗಳು ಮಾತೆರ್ದಲ ಸಮಯನು ತೆಗೆದು ನೆನಪು ಮಲ್ಪೊಡು. ಇಂದು ತನ್ನ ಆತ್ಮದ ಉನ್ನತಿಗಾದ ವ್ಯಾಪಾರತೆ. ರಾಜ ದೆತೊಂದು ಬಾಬನು ನೆನಪು ಮಲ್ಪುಲೆ ಇಂದು ಸುಳ್ಳು ಪನ್ಪುನಿ ಬಂದತ್ತು. ಇಡೀ ದಿನ ಪೊಕ್ಕಡೆ ಕಳೆದು ಬಿಡ್ಪುನತ್ತು. ಎಂಕ್ಲು ಭವಿಷ್ಯನಾಂಡಲ ಒಂತೆ ಆಲೋಚನೆ ಮಲ್ಪುಡು. ಯುಕ್ತಿಲು ಮಸ್ತುಂಡು. ಏತು ಸಾಧ್ಯನೋ ಸಮಯ ದೆತ್ತದು ಬಾಬನು ನೆನಪು ಮಲ್ಪುಲೆ. ಶರೀರ ನಿರ್ವಹಣೆಗಾದ ಉದ್ಯೋಗ ವ್ಯವಹಾರನು ಬಲೆ ಮಲ್ಪುಲೆ. ಯಾನಿಕ್ಲೆ ವಿಶ್ವದ ಮಾಲೀಕಾಪನ ಮಸ್ತ್ ಎಡ್ಡೆ ಸಲಹೆ ಕೊರ್ಪೆ. ನಿಕುಲು ಜೋಕುಲು ಸಹ ಮಾತೆರೆಗಳ ಸಲಹೆ ಕೊರ್ಪುನಕ್ಲಾದುಲ್ಲರು. ಎಂಚ ಸಲಹೆ ಕೊರ್ಪುನಕ್ಲು ಉಪ್ಪಿರತ್ತೆ. ನಿಕುಲ ಸಹ ಸಲಹೆಗಾರದುಲ್ಲರು. ಮಾತೆರೆಗಳ ಮುಕ್ತಿ ಜೀವನ್ ಮುಕ್ತಿ ಎಂಚ ತಿಕ್ಕುನು ಬಂದು ಈ ಜನ್ಮಡು ಮಾರ್ಗನು ತೆರಿಪವರು. ಮನುಷ್ಯರು ಸ್ಲೋಗನ್ಲ ಮಲ್ತದು ಗೋಡೆಗು ಪಾಡುವರು. ಪವಿತ್ರಾದ ಪವಿತ್ರಾಲೆ ರಾಜಯೋಗಿಯಾಲೆ ಬಂದು ಬರೆಯೊಂದುಪ್ಪೆರು. ಅಂಡ ತೆರಿಯುನುಚೇರು. ಇತ್ತೆ ನಿಕ್ಲೆಗ್ ತೆರಿದಂಡು ಬಾಬಾರ್ದು ಎಂಕ್ಲೆಗ್ ಈ ಆಸ್ತಿ ತಿಕ್ಕೊಂದುಂಡು, ಮುಕ್ತಿ ಧಾಮದ ಆಸ್ತಿಲ ತಿಕ್ಕೊಂಡು. ನಿಕುಲು ಎನನು ಪತಿತ ಪಾವನ ಬಂದಲೆಪ್ಪರು. ಆಯ್ನರ್ದವರ ಯಾನು ಬತ್ತದು ಪಾವನಾಪನ ಸಲಹೆನು ಕೊರ್ಪೆ. ನಿಕುಲ ಸಹ ಸಲಹೆಗಾರಾದುಲ್ಲರು. ಓಡೆ ಮುಟ್ಟ ಬಾಬಾ ಬತ್ತದು ಶ್ರೀಮತನು ಕೊರ್ಪುಜರು ಸಲಹೆ ಕೊರ್ಪುಜರು ಅಡೆ ಮುಟ್ಟಗಲ ಏರ್ಲ ಸಹ ಮುಕ್ತಿಧಾಮಡು ಪಾರ ಸಾಧ್ಯ ಇಜ್ಜಿ. ಶ್ರೀ ಅರ್ಥಾತ್ ಶ್ರೇಷ್ಠ ಮತ ಶಿವ ಬಾಬನೇ ಆದುಲ್ಲೆರು.
ಆತ್ಮಲಿಗೆ ಶಿವ ಬಾಬನ ಶ್ರೀಮತ ದಿಕ್ಕುನು ಪಾಪಾತ್ಮ ಅಂಚನೆ ಪುಣ್ಯಾತ್ಮೆರು ಪಂದು ಪನೊಡಾಪುನು. ಪಾಪ ಶರೀರ ಪಂದು ಪನ್ಪುಚೇರು. ಆತ್ಮ ಶರೀರದ ಪಾಪ ಮನ್ಪುನು ಆಯ್ನೆರ್ದವರ ಪಾಪಾತ್ಮೆರು ಪಂದು ಪನೊಡಾಪುನು. ಶರೀರ ಜಂದೆ ಆತ್ಮ ಪಾವನವಡು ಪುಣ್ಯವಾಡು ಮಲ್ಪೆರೆ ಸಾಧ್ಯ ಇಚ್ಚಿ. ಆಯ್ನೆರ್ದವರ ಏತು ಸಾಧ್ಯ ನಾಥ ವಿಚಾರ ಸಾಗರ ಮಂಥನ ಮಲ್ಪುಲೆ ಮಸ್ತ್ ಸಮಯ ಉಂಡು. ಟೀಚರ್ ಅತ್ತನ್ನ ಪ್ರೊಫೆಸರ್ ಆದಿತ್ಯರ ಅಕ್ಲೆಗ್ಲ ಸಹ ಯುಕ್ತಿರ್ದಿ ಆತ್ಮಿಕ ವಿದ್ಯೆಯನ್ನು ಓದುಡು. ಇಂದಿರ್ದಕಲ್ನ ಕಲ್ಯಾಣ ಲಾವಡು ಬಾಕಿ ಆ ಲೌಕಿಕ ವಿದ್ಯೆರ್ದು ದಾದಾಪುನು. ಎಂಕುಲು ಇಂದೇನು ತೆರಿ ಓದವ ಓದವ ನಲ್ಲ ಒಂತೆನೆ ದಿನಕುಲುಂಡು ವಿನಾಶ ಎದುರುಡುಂತುದುಂಡು. ಎಂಚ ಮನುಷ್ಯರಿಗೆ ಮಾರ್ಗವನ್ನು ತೆರಿಪವನಿ ಪಂದು ಉಲೈಗೆ ಉಮ್ಮಂಗ ಬರುಂದುಪ್ಪುನು. ಒರಿ ಬಾಲೆಗ್ ಪರೀಕ್ಷೆ ಪತ್ರಿಕೆ ತಿಕ್ಕದುಂಡು. ಐಟ್ ಗೀತೆದ ಭಗವಂತೆ ಪ್ರಶ್ನೆ ಕೇನೋಡತ್ತು. ಐಕ ಬಾಲೆ ಗೀತೆದ ಭಗವಂತೆ ಶಿವ ಪಂದು ಬರೆದಿತ್ತಿನದವರ ಅನುತ್ತೀರ್ಣಾದ ಮಲ್ತು ಬುಡಿಯರು. ಯಾನಂತು ಗೀತೆದ ಭಗವಂತ ಶಿವ ಅದುಲ್ಲೆ, ಜ್ಞಾನ ಸಾಗರ ಪ್ರೇಮ ಸಾಗರ ಅದುಲ್ಲೆ ಪಂದು ಮಹಿಮೆನು ಬರೆತೇರು. ಕೃಷ್ಣನ ಆತ್ಮಲ ಸಹ ಜ್ಞಾನವನ್ನು ಪಡೆಪುಂಡು ಇನ್ನೇನು ಬರೆಯಿನೆರ್ದವರ ಅನುತ್ತೀರ್ಣಾದ ಬುಡಿಯರು. ನಲ್ಲ ದುಂಬು ಯಾನ್ ಇನ್ನೇನು ಓದಿಜಿ, ನನ್ನ ದುಂಬು ಆತ್ಮಿಕ ವಿದ್ಯೆಡು ಉಪ್ಪೆ ಬಂದು ಆ ಬಾಲೆ ತನ್ನ ಅಪ್ಪ ಅಮ್ಮಗ ಪಣ್ಣನು. ಬಾಲೆ ಮಸ್ತ್ ಚತುರಾದುಂಡು ಸುರುಕೆ ಪಣೊಂದಿತ್ತನು ಯಾನ್ ಈ ರೀತಿ ಬರೆಪೆ ಅನುತ್ತೀರ್ಣಾದುಲ್ಲೆ ಪಂದು. ಅಂಡ ಸತ್ಯನು ಬರೆವಿಡತ್ತೆ ದುಂಬು ಪೊಯ್ಲೆಕನೆ ಅವಶ್ಯವಾದ ಈ ಬಾಲೆ ಎಂಚಿನ ಬರೆದಿತ್ತನು ಅವೇ ಸತ್ಯ ಬಂದು ತೆರೆಯುವನರು. ಏಪ ಪ್ರಭಾವ ಬೂರುಂಡೋ ಪ್ರದರ್ಶನ ಅತನ ಮ್ಯೂಸಿಯಂಡು ಅಕ್ಲೇನು ಲೆಪ್ಪರು ಅಪಗ ಮೊಕುಲು ಪಂಡಿನೇನೆ ಸರಿ ಪನ್ಪುನವು ಅಕ್ಲೆಗ್ ಅರ್ಥ ಆದಪ್ಪು. ಮಸ್ತ್ ಜನ ಬರ್ಪೇರು ಐನೇರ್ದಾರ ವಿಚಾರ ಮಲ್ಪೊಡು ಮನುಷ್ಯರಿಗೆ ಕೂಡಲೇ ಇಂದು ಪೊಸ ಪಾತೆರ ಪಂದು ಅರ್ಥ ಎಂಚ ಬರೆಯೋಡು ಪಂದು. ಒರಿಯ ತಂದೆ ನನೊರಿ ಏರು ಮುಲ್ಪದಕ್ಲಾದ ಉಪ್ಪೇರು ಅಕುಲು ಅವಶ್ಯವಾದ ತೆರೆಯುವನೇರು. ನಿಕುಲು ಮಾತೆರೆಗಳ ಆತ್ಮಿಕ ಮಾರ್ಗದರ್ಶನ ತೆರಿಪವರು. ಪಾಪ ಮನುಷ್ಯರು ಏತು ದುಃಖಿ ಅದುಲ್ಲೇರು. ಅಕುಲು ಮಾತೆರ್ನಲ್ಲ ದುಃಖ ಎಂಚ ದೂರ ಮಲ್ಪನವು. ಮಸ್ತ್ ಕಿರಿಕಿರಿ ಉಂಡತ್ತೆ ಎಂಚ ಒರಿ ನನೊರಿಯಾಗ ಶತ್ರು ಅದುಲ್ಲೇರು ನಿತ್ತನ್ನ ಒರಾನೆ ಸಮಾಪ್ತಿ ಮಂತು ಬರ್ಪೇರು. ಇತ್ತೆ ಬಾಬಾ ಜೋಕ್ಲಿಗೆ ಮಸ್ತ್ ಎಡ್ಡೆ ತೆರಿಪವರು. ಮಾತೇರಂತು ಪಾಪ ಅವಿದ್ಯಾವಂತ ಅದುಲ್ಲೇರು. ಎಂಕುಲು ಓದು ಬರಹ ಕಲಿತಿಚಿ ಪಂದು ಪನ್ಪೇರು. ಐಕ ಬಾಬಾ ತೆರಿಪೇರು ಓದಂದೆಪ್ಪು ನಾವು ಎಡ್ಡೆವು ಎಂಚಿನ ಮಾತ ವೇದಶಾಸ್ತ್ರನ ಓದುದೇರು ಅವು ಮಾತೆಲ್ಲ ಮರಪಡಾಪುನು. ಯಾನಿ ಇತ್ತೆ ಎಂಚಿನ ತೆರಿಪವನೋ ಐನೇ ಕೇನ್ಲೆ ಸದ್ಗತಿನ ನಿರಾಕಾರ ಪರಂಪಿತ ಪರಮಾತ್ಮನ ಹೊರತು ಬೇತೇರ್ಲ ಮಲ್ಪರೆ ಸಾಧ್ಯ ಇಜ್ಜಿ. ಮನುಷ್ಯರಡ ಜ್ಞಾನನ ಇಜ್ಜಿ ಬಂದಿತ್ತಂಡ ಸದ್ಗತಿ ಮಲ್ಪರೆ ಎಂಚ ಸಾಧ್ಯ? ಸದ್ಗತಿದಾತ ಒರಿಯ ಜ್ಞಾನ ಸಾಗರ ಆದುಲ್ಲೇರು ಪನ್ಪನೆ ತೆರಿಪವಡ. ಈ ರೀತಿ ಮನುಷ್ಯರು ಪನ್ಪುಚೆರು.
ಏರು ಮುಲ್ಪದಕುಲಾದುಪ್ಪೇರು ಅಕುಲು ತೆರಿಯುನಂಡ ಇಷ್ಟ ಮಲ್ಪೇರು. ಎರಾಂಡಲವರಿ ಹಿರಿಯ ವ್ಯಕ್ತಿಲು ತೆರಿಯುಂಡಲ ಸಹ ಅಕ್ಲೆಗ್ ಸಂದೇಶ ಮಸ್ತ್ ಪರಡುಂಡು. ತುಳಸಿ ದಾಸರ್ನಂಚಿನ ಬಡವರ್ನ ಪಾತೆರ್ನಲ ಏರುಕೇನುವೆರು ಪನ್ಪುನ ಗಾಯನ ಉಂಡು. ಸರ್ವಿಸ್ದ ಮಸ್ತ್ ಯುಕ್ತಿನ ತೆರಿಪವೆರು. ಜೋಕುಲಿಂದ ಐನು ಕಾರ್ಯೋಡು ಕನವಡಾಪುಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಉದ್ಯೋಗ ವ್ಯವಹಾರ ಮಾತೆಲ್ಲ ಮಲ್ತೊಂದು ಭವಿಷ್ಯ ಶ್ರೇಷ್ಠ ಪದವಿನ ಪಡೆಯರ ನೆನಪುಡುಪುನ ಸಂಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಈ ನಾಟಕ ಕ್ಷಣ ಪ್ರತಿಕ್ಷಣ ಬದಲಾವೊಂದುಪ್ಪುಂಡು. ಐನೆರ್ದವರ ಏಪಲ ಓವೇ ದೃಶ್ಯ ತೂದು ಹೃದಯ ವಿದೀರ್ಣಾರ ಬಲ್ಲಿ. ರಡ್ಡ್ ಈ ಆತ್ಮಿಕ ವಿದ್ಯೆಯನ್ನು ಓದುದು ಬೇತೆಕ್ಲೆಗ್ಲ ಓದವಡಾಪುಂಡು. ಮಾತೆರ್ನಲ ಕಲ್ಯಾಣ ಮಲ್ಪೊಡಾಪುಂಡು. ಎಂಕುಲು ಇಂಚ ಮಾತೆರೆಗ್ಲ ಪಾವನಾಪನಂಚಿನ ಸಲಹೆನು ಕೊರ್ಪುನವು ಇಲ್ಲಲ್ದ ಮಾರ್ಗವನ್ನು ತೆರಿಪೋಡು ಪಂದು ಉಲ ಹಿಡ್ದು ಇಂದುವೆ ಉಮ್ಮಂಗ ಬರಂದೊಪ್ಪಡು. ವರದಾನ ಸರ್ವ ಸಂಬಂಧದ ಸಹಯೋಗದ ಅನುಭೂತಿದ ಮುಖಾಂತರ ನಿರಂತರ ಯೋಗಿ ಸಹಜಯೋಗಿ ಭವ. ಪ್ರತಿ ಸಮಯ ಬಾಬನ ಭಿನ್ನ ಭಿನ್ನ ಸಂಬಂಧದ ಸಹಯೋಗ ಪಡೆಪುನವು ಅರ್ಥಾತ್ ಅನುಭವ ಮಲ್ಪನೇ ಸಹಜ ಯೋಗವಾದುಂಡು. ಬಾಬಾ ಇಂಚಿನನೇ ಸಮಯಡು ಸಂಬಂಧ ನಿಭಾವನೆ ಮಲ್ಪರೆ ಬಂಧಿತಾದುಲ್ಲೇರು. ಇಡೀ ಕಲ್ಪೊಡು ಇತ್ತೇನೆ ಸರ್ವ ಅನುಭವದ ಗಣಿ ಪ್ರಾಪ್ತಿಯಾದುಪ್ಪುಂಡು. ಐನಿರ್ದವರ ಸದಾ ಸರ್ವ ಸಂಬಂಧದ ಸಹಯೋಗವನ್ನು ಪಡೆಯಲೇ ಬೊಕ್ಕ ನಿರಂತರ ಯೋಗಿ ಸಹಜ ಯೋಗಿಯಾಲೆ. ದೇಪಂಡ ಏರು ಸರ್ವ ಸಂಬಂಧದ ಅನುಭೂತಿ ಅತ್ತನ ಪ್ರಾಪ್ತಿಡು ಮಗ್ನಾದುಪ್ಪಿರಾಕುಲು ಪರತ್ತು ಜಗತ್ತದ ವಾತಾವರಣ ಸಹಜವಾದ ಪರಮಾದು ಉಡುಪೇರು. ಸ್ಲೋಗನ್ ಸರ್ವಶಕ್ತಿರ್ದ ಸಂಪನ್ನಾದುಪ್ಪು ನಾವು ಇಂದುವೇ ಬ್ರಾಹ್ಮಣ ಸ್ವರೂಪದ ವಿಶೇಷತೆಯಾದದ್ದು. ಅವ್ಯಕ್ತ ಸೂಚನೆ. ಈತ ಲಗಣದ ಅಗ್ನಿನ ಪ್ರಜ್ವಲ ಮಲ್ಪಲೆ, ಯೋಗನು ಜ್ವಾಲಾರೂಪಿಯಾದ ಮಲ್ಪಲೆ. ತಪಸ್ವಿ ಮೂರ್ತಿನ ಅರ್ಥವಾದುಂಡು ತಪಸ್ಸುದ ಮೂಲಕ ಶಾಂತಿದ ಶಕ್ತಿದ ಕಿರಣನು ನಾಲು ಕಡೆ ಪರಡು ನಂಚಿನ ಅನುಭವಡು ಬರಡು. ಇಂದು ತಪಸ್ವಿ ಸ್ವರೂಪದ ಬೇತಕ್ಲೆ ಕೊರ್ಪುನಂಚಿನ ಸ್ವರೂಪ ಆದುಂಡು. ಎಂಚ ಸೂರ್ಯ ವಿಶ್ವಗು ಬೊಲ್ಪುನು ಕೊರ್ತೋನು ಬೊಕ ಮಸ್ತ್ ಅವಿನಾಶಿ ಪ್ರಾಪ್ತಿದ ಅನುಭೂತಿ ಮಲ್ಪೋಂಡು. ಇಂಚಿನ ಮಹಾನ್ ತಪಸ್ವಿ ಆತ್ಮ ಜ್ವಾಲಾರೂಪ ಶಕ್ತಿಶಾಲಿ ನೆನಪುದ ಮೂಲಕ ಪ್ರಾಪ್ತಿದ ಕಿರಣದ ಅನುಭೂತಿಯನ್ನು ಮಲ್ಪೋಂಡು. ಚ ಓಂ ಶಾಂತಿ.